ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಖಡಕ್ ರೊಟ್ಟಿ ಮಾಡಿದ್ದೀನಿ. ನೋಡಿ ಯಾವ ಥರ ಗಟ್ಟಿಯಾಗಿ ಹಂಚ್ ಮೇಲೆ ಸಹ ಈ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನು ಇಲ್ಲಿ ಈ ಥರ ಗ್ಲಾಸಲ್ಲಿ 2 ಲೋಟ ನೀರು ತೊಗೊಂಡಿದ್ದೆ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ನಾನು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಯಾವ ಲೋಟದಲ್ಲಿ ನೀರು ತೊಗೊಂಡಿದ್ನೋ ಅದೇ ಲೋಟದಲ್ಲಿ 2ರಿಂದ 2.5 ಗ್ಲಾಸಷ್ಟು ಹಿಟ್ಟಾಕ್ತೀನಿ. 2.5 ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕುದಿಸೋದೇನು ಬೇಡ. ಇದಕ್ಕೆ ನಾನು ಬಿಜಾಪುರದ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿ ಗಂಟೆನಾಗೋದಿಲ್ಲ. ಇದನ್ನು ಕ್ಲೀನಾಗಿ ಈ ಥರ ತಿರುಗಿಸ್ಕೊಳ್ಳಿ. ಈ ಥರ ನಾನು ಇದನ್ನ ಚಮಚ ಸಹಾಯದಿಂದ ಇದನ್ನ ಕೈಯಾಡಿಸ್ಕೊಂಡಿದ್ದೀನಿ. ಇದು ಈಗ ಜಿಗುಟು ರೆಡಿಯಾಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ನಾನೀಗ ಒಂದು ಪರಾತಕ್ಕೆ ತೆಕ್ಕೊಳ್ತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಈಗ ಇದು ಜಿಗುಟು ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಈಗ ನಾನಿದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ತೀನಿ. ಇದಕ್ಕೆ ಭಾಳ ಹಿಟ್ಟು ಹಾಕ್ಕೋಬಾರ್ದು, ಯಾಕೆಂದರೆ ರೊಟ್ಟಿ ಮೆತ್ತಗೆ ಬಂದುಬಿಡ್ತವೆ ಭಾಳ ಹಿಟ್ಟು ಹಾಕ್ಕೊಂಡ್ರೆ. ನಾನಿಲ್ಲಿ ಗಟ್ಟಿ ರೊಟ್ಟಿ ಮಾಡೋದ್ರಿಂದ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ. ಈಗ ಇದನ್ನು ಚೆನ್ನಾಗಿ ರೊಟ್ಟಿ ಉದ್ದೋ ಅದಕ್ಕೆ ನಾದ್ಕೋಬೇಕು. ನಾನಿಲ್ಲಿ ಈ ಥರ ಇದು ಜಿಗುಟನ್ನು ನಾದ್ಕೊಂಡಿದ್ದೀನಿ. ಈಗ ನಾನು ಇದರಲ್ಲಿ ಇಷ್ಟು ಬಿಲ್ಲೆ ಹುಳಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾದ್ಕೊಂಡ್ಬಿಟ್ಟು ಈ ಥರ ಬಿಲ್ಲೆ ಮಾಡ್ಕೊಳ್ತೀನಿ. ಇದಕ್ಕೆ ಹಿಟ್ಟನ್ನು ಸ್ವಲ್ಪ ಬಿಲ್ಲೆನ ಸ್ವಲ್ಪ ಸಣ್ಣದೇ ಮಾಡ್ಕೊಳ್ಳಿ, ಯಾಕೆಂದರೆ ರೊಟ್ಟಿ ತೆಳ್ಳಗುದ್ದಬೇಕು. ತೆಳ್ಳಗುದ್ದಿದ್ರೆ ಮಾತ್ರ ಅದು ಖಡಕ್ಕಾಗಿ ಬರುತ್ತೆ. ನೀವು ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಉತ್ಕೊಳ್ಳಿ, ಏನೂ ಆಗೋದಿಲ್ಲ ಅದು.
ನೋಡಿ, ನಾನಿಲ್ಲಿ ಈ ಥರ ಸ್ವಲ್ಪ ತೆಳ್ಳಗೆ ರೊಟ್ಟಿ ಉತ್ಕೊಂಡಿದ್ದೀನಿ. ಈ ಥರ ಹಿಡಿದ್ರೆ ನಮ್ಮದು ಕೈಯಿನ ಚಿತ್ರ ಕಾಣಬೇಕು, ಅಂದರೆ ಇವು ಖಡಕ್ಕಾಗಿ ಬರ್ತವೆ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಈಗ ಅದೇ ಥರ ನಾನು ಮತ್ತೆ ಇನ್ನೊಂದನ್ನು ಉತ್ಕೊಳ್ತೀನಿ. ಈಗ ನಾನು ರೊಟ್ಟಿನ ಎಲ್ಲವನ್ನು ಉದ್ಬಿಟ್ಟಿಟ್ಕೊಂಡಿದ್ದೀನಿ. ಹಾಗೆ ಇದು ರೊಟ್ಟಿ ಮೇಲೆ ಏನು ಹಿಟ್ಟು ಹಚ್ಚಿರ್ತೀವಲ್ಲ ಅದನ್ನು ಈ ಥರ ಬಟ್ಟೆ ಸಹಾಯದಿಂದ ಈ ಥರ ಒರೆಸ್ಬೇಕು, ಅಂದರೆ ರೊಟ್ಟಿ ಹಳದಿ ಕಲರ್ ಬರೋದಿಲ್ಲ. ಈಗ ನಾನು ಒಂದು ಹಂಚನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಹಂಚು ಕಾದಿದೆ, ನಾನು ರೊಟ್ಟಿನ ಹಾಕ್ತಾಯಿದ್ದೀನಿ. ರೊಟ್ಟಿಗೆ ನೀರು ಹಚ್ಚೋವರೆಗೂ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರಿ, ಆಮೇಲೆ ಹೈ ಫ್ಲೇಮಲ್ಲಿ ಇಡಿ. ಈ ಥರ ಸ್ವಲ್ಪ ಬಬಲ್ಸ್ ಎದ್ದೇಳುತ್ತೆ. ಆ ಟೈಮಲ್ಲಿ ರೊಟ್ಟಿನ ಸ್ವಲ್ಪ ಟರ್ನ್ ಮಾಡಿ ಹಾಕ್ಕೊಳ್ಳಿ, ಅಂದರೆ ಎಲ್ಲ ಕಡೆಯೂ ಚೆನ್ನಾಗಿ ಅದು ಬೇಯ್ಕೊಳ್ಳುತ್ತೆ. ಈಗ ಇದನ್ನ ತಿರುಗಿಸ್ಬಿಟ್ಟು ಹಾಕ್ತೀನಿ. ಹಾಗೆ ಒಂದು ಬಟ್ಟೆ ತೆಕ್ಕೊಂಡ್ಬಿಟ್ಟು ರೊಟ್ಟಿನ ಸ್ವಲ್ಪ ನಿಧಾನವಾಗಿ ಪ್ರೆಸ್ ಮಾಡಿ, ಅಂದರೆ ರೊಟ್ಟಿ ಚೆನ್ನಾಗಿ ಬೇಯುತ್ತೆ ಮತ್ತು ಅದು ಗಟ್ಟಿಯಾಗಿ ಬರುತ್ತೆ. ಈಗ ನಾನು ಮತ್ತೆ ಇದನ್ನ ತಿರುಗಿಸ್ಬಿಟ್ಟು ಹಾಕ್ಕೊಳ್ತೀನಿ.
ಈ ಥರ ತೆಳ್ಳಗೆ ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ಇದನ್ನು ಒಂದು 10ರಿಂದ 15 ದಿನದವರೆಗೂ ಇಡ್ಬೋದು. ಇದನ್ನು ನಾನು ಬಿಸಿಲಿಗೆ ಏನು ಹಾಕ್ತಾಯಿಲ್ಲ, ಇದನ್ನು ನಿಮಗೆ ಹಂಚಿನ ಮೇಲೇ ಸಹ ಇದು ಗಟ್ಟಿಯಾಗಿ ಬರುತ್ತೆ. ರೊಟ್ಟಿನ ಈ ಥರ ಪದೇ ಪದೇ ತಿರುಗಿಸ್ಬಿಟ್ಟು ಬಟ್ಟೆಲಿ ಅದುಮ್ತಾ ತಿರುಗಿಸಾಕ್ಕೊಳ್ಬೇಕು, ಅಂದರೆ ರೊಟ್ಟಿ ಗಟ್ಟಿ ಬರುತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ನಾನು ತೆಗಿತೀನಿ. ನೋಡಿ, ಇದು ಸ್ವಲ್ಪ ತಣ್ಣಗಾಗಬೇಕು. ಈಗ ನಾನು ಅದೇ ಥರ ಎಲ್ಲ ರೊಟ್ಟಿನೂ ಬೇಯಿಸ್ಕೊಳ್ತೀನಿ. ನೋಡಿ, ಈಗ ಒಂದು ನಿಮಿಷ ಆಗಿದೆ, ರೊಟ್ಟಿ ತಣ್ಣಗಾಗಿದೆ. ಅದು ಯಾವ ಥರ ಖಡಕ್ಕಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ತಣ್ಣಗಾದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಈ ಥರ ಸ್ಟವ್ ಮೇಲೇ ರೊಟ್ಟಿನ ಗಟ್ಟಿಯಾಗಿ ಬರೋ ಥರ ಮಾಡ್ಕೋಬೋದು.